ಇಂದು ಈ ಸಮಯದಲ್ಲಿ ನಡೆದಿರುವಂತಹ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ MP ರೇಣುಕಾಚಾರ್ಯವರೇ, ಉಮ್ಮಣ್ಣವರೇ, ಪಂಚಣ್ಣವರೇ, ವಾಸುದೇವರವರೇ, ಸಂತೋಷ್ರವರೇ, ಆರಕ್ಷಕ ಇಲಾಖೆಯ ಅಧಿಕಾರಿಗಳೇ, ಅರಣ್ಯ ಇಲಾಖೆಯ ಅಧಿಕಾರಿಗಳೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಸಮಸ್ತ ಸದ್ಭಕ್ತ ಬಂಧುಗಳೇ, ತಾಯಿಂದ್ರೆ, ಈಗಾಗಲೇ ತಾವೆಲ್ಲ ವಿಷಯಗಳನ್ನು ಕೇಳಿದಿರಿ. ವಾಸುದೇವರವರು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ವೈಯಕ್ತಿಕ ಅಭಿಪ್ರಾಯಕ್ಕಿಂತ ಸಾರ್ವತ್ರಿಕ ಅಭಿಪ್ರಾಯ ಬಹಳ ಮುಖ್ಯವಾಗಿರ್ತದೆ ಅನ್ನುವಂತಹ ಅಂಶವನ್ನ ಅವರ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಉಡುಪಿ ಮಠದ ಅಷ್ಟಮಠಾಧೀಶರ ಮಧ್ಯದಲ್ಲಿರುವಂತಹ ಬಾಂಧವ್ಯವನ್ನ ಬೇರೆ ರೀತಿಯಲ್ಲಿ ಅರ್ಥೈಸಬಾರದು ಅನ್ನುವಂತಹ ಕಳಕಳಿ ನನ್ನದು. ಒಬ್ಬ ಮಠಾಧೀಶರು ಜವಾಬ್ದಾರಿಯಿಂದ ಆ ಕಾರ್ಯವನ್ನ ನಿರ್ವಹಿಸಿದಾಗ ಅದು ಬೇರೆ ರೀತಿಯ ಅರ್ಥವನ್ನ ಅಲ್ಲಿ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಬಾರ್ದು ಅನ್ನುವಂತಹದ್ದು ನನ್ನ ಭಾವನೆ. ಇದು ಸೂಕ್ಷ್ಮವಾದ ಸಂಬಂಧದ ವಿಷಯ. ನಾವು ಹೇಳೋದಿಷ್ಟೇ, ಯಾವ ಕಾರಣಕ್ಕಾಗಿ ಆ ಆನೆಯನ್ನ ಇಲ್ಲಿಗೆ ತರಲಾಯಿತು ಅನ್ನುವಂತಹ ಮಾಹಿತಿಯನ್ನ ಸನ್ಮಾನ್ಯ ರೇಣುಕಾಚಾರ್ಯವರು ಹೇಳಿದ್ದಾರೆ. ಹಾಗೆಯೇ ನಮ್ಮ ಉಮ್ಮಣ್ಣ ಎಲ್ಲ ನಿಯಮಾನುಸಾರ ತಂದಿರುವಂತಹ ಪತ್ರವನ್ನು ಇಟ್ಕೊಂಡು ಮಾತನಾಡಿದ್ದಾರೆ. ನಮ್ಮ ಸುರೇಶ್ ಹೊಸ್ಕೇರಿ ತರೋ ಕಾಲಕ್ಕೆ ಏನೆಲ್ಲ ನಡೀತು ಅನ್ನುವಂತಹದ್ದನ್ನು ಹೇಳಿದರು. ನಮ್ಮ ಶಿವ ಆಗಲಿ, ಕುಮಾರಸ್ವಾಮಿ ಆಗಲಿ, ಗುರುಪಾದಯ ಮಠದವರಾಗಲಿ, ಮತ್ತು ಯಾರೇ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ರೂ ಕೂಡ ಅವರೆಲ್ಲರೂ ನಮ್ಮ ಜೊತೆಗೆ ಬಂದು ಆ ಸಮಯದಲ್ಲಿ ನಡೆದಂತಹ ಸನ್ನಿವೇಶವನ್ನು ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ನಾವು ಒಂದೇ ಮಾತು ಹೇಳಿದ್ದು, ತರೋ ಕಾಲಕ್ಕೆ ಕೆಲವಾರು ಕಾರ್ಯಕರ್ತರು, ನಮ್ಮ ಹಾಲಿ ಮಾಜಿ ಶಾಸಕರು, ಸಚಿವರುಗಳು ಕೂಡಿಕೊಂಡು ಮತ್ತು ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಆನೆಯನ್ನು ತಂದಿದ್ದೀವಿ. ತಂದ ಆದ ಬಳಿಕ ಆ ಆಸ್ತಿ ಮಠದ ಆಸ್ತಿ ಆಗ್ತದೆ. ಆ ಮಠದ ಆಸ್ತಿ ಆದ ಬಳಿಕ ಆ ಆಸ್ತಿ ಬಗ್ಗೆ ಎಲ್ಲರೂ ಕಾಳಜಿಯನ್ನು ವಹಿಸ್ತಾರೆ, ಎಲ್ಲರೂ ಜವಾಬ್ದಾರಾಗಿರ್ತಾರೆ. ಆದ್ದರಿಂದ ನಾನು ಎಲ್ಲರ ಅಭಿಪ್ರಾಯವನ್ನು ನಾನು ಕೇಳಬೇಕು ಅನ್ನುವಂಥ ಮಾಹಿತಿಯನ್ನು ಆಗ ಒಂದು ಕೆಲವು ವಾರಗಳ ಹಿಂದೆ ಬಂದಂತಹ ಅಧಿಕಾರಿಗಳು ಇವರೇ, ಅವ್ರಿಗೆ ಹೇಳಿದ್ದೆ. ಏಕಾಏಕಿ ಅವರು 3 ತಿಂಗಳ ಹಿಂದೆ ಶ್ರೀಮಠಕ್ಕೆ ಮಾಲೀಕತ್ವದ ಪ್ರಮಾಣವನ್ನು ಇಲಾಖೆ ನಮಗೆ ನೀಡಿದೆ.
3 ತಿಂಗಳ ಬಳಿಕ ಆ ಮಾಲೀಕತ್ವದ ಪ್ರಮಾಣ ಪತ್ರ ರದ್ದುಪಡಿಸಿ ದಿಢೀರ್ನೆ ಅದಕ್ಕೆ ಕೇವಿಯಟ್ ಕೂಡ ತಗೊಂಬರುವಂಥ ವ್ಯವಸ್ಥೆಯನ್ನ ಮಾಡಿದೆ ಅನ್ನುವಂತಹದ್ದನ್ನು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಕಾರಣ, ಮತ್ತೆ ಏನಾದರೂ ಮಾಡಿ ಇವರು ಕೋರ್ಟಿಗೆ ಹೋಗ್ಬಿಟ್ರೆ ಮತ್ತೆ ಇದು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಆ ರೀತಿ ಮಾಡಿರಬಹುದು ಅಂತ ನಾನು ಭಾವಿಸ್ಕೊಳ್ತೀನಿ. ಏನೇ ಇರಲಿ, ಕಾನೂನಿಗಿಂತ ಸಾಮರಸ್ಯದ ಬದುಕು ಬಹಳ ದೊಡ್ಡದು. ಕಾನೂನಿನಲ್ಲಿ ನಾವು ವಿಜಯವನ್ನು ಸಾಧಿಸ್ಬೋದು, ಆದರೆ ಭಕ್ತರ ಮನಸ್ಸನ್ನು ನಾವು ಅಲ್ಲಗಳೆದ್ರೆ ಅಥವಾ ನೋಯಿಸಿದರೆ ಅದು ಕಾನೂನಿನಿಂದ ಪಡೆದಂಥ ಜಯಕ್ಕಿಂತ ನೋವು ಮತ್ತೊಂದು ರೀತಿಯಲ್ಲಿ ನಮಗೆ ತಟ್ಟುತ್ತದೆ ಅನ್ನುವಂತಹದ್ದನ್ನು ನಾವು ಯಾರು ಕೂಡ ಮರಿಬಾರದು ಅನ್ನುವಂಥದ್ದು. ಆದ್ದರಿಂದ ಈ ಕಾನೂನಿಗೆ ಶ್ರೀಮಠ ಯಾವಾಗಲೂ ತನ್ನದೇ ಆಗಿರುವಂಥ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಇಲ್ಲಿ ನಡೆದಿರುವಂತಹ ಅನೇಕ ನ್ಯಾಯ ತೀರ್ಮಾನಗಳು ಸಾಕ್ಷೀಭೂತವಾಗಿದ್ದಾವೆ. ಹಾಗೆಯೇ ಪ್ರಾಣಿಗಳ ವಿಷಯದಲ್ಲಿ ಕೂಡ ಇಲ್ಲಿ ಪಂಚಾಯಿತಿ ಆಗಿದ್ದಂಥದ್ದು ಕೂಡ ಅತಿ ಅವಿಸ್ಮರಣೀಯವಾಗಿರುವಂತಹದ್ದು. ಕೋಣನ ಪಂಚಾಯಿತಿ ಶ್ರೀಮಠದಲ್ಲಿ ನಡೀತು. ಕೋಣನ ಪಂಚಾಯಿತಿ ಯಾರಾದರೂ ಮಾಡೋರು ಉಂಟೆ? ಅಂತಹ ಪಂಚಾಯಿತಿ ಮಠದಲ್ಲಿ ಆಯಿತು ಅಂತಂದ್ರೆ ಆ ಮಠದ ಬಗ್ಗೆ ಇರುವಂತಹ ನಂಬಿಕೆ, ಶ್ರದ್ಧೆ, ಭಕ್ತಿ ಅನ್ನುವಂತಹದ್ದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ಉಡುಪಿಯ ಮಠ, ಆ ಮಠದ ಪಾವಿತ್ರ್ಯತೆಯನ್ನ ಹೊರಗೆ ತರಕ ಪ್ರಯತ್ನ ಮಾಡಬೇಡಿ. ಹಾಗೆ ಶ್ರೀಮಠದ ವಿಷಯವನ್ನು ಕೂಡ ಅದೇ ರೀತಿಯಾಗಿ ಗಂಭೀರವಾಗಿ ಪರಿಗಣಿಸ್ರಿ. ಇಲ್ಲಿ ಸಂಘರ್ಷ ಬೇಡ, ಸಾಮರಸ್ಯ ಬೇಕು ಅನ್ನುವಂತಹದ್ದು ನಮ್ಮ ರೇಣುಕಾಚಾರ್ಯರ ಅಭಿಪ್ರಾಯ. ಆ ಅಭಿಪ್ರಾಯ ಎಲ್ಲರ ಅಭಿಪ್ರಾಯ ಅನ್ನುವಂತಹದ್ದನ್ನ ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕವಾಗಿ ಅದನ್ನ ಸ್ವಾಗತ ಮಾಡಿದ್ದಾರೆ. ಆ ಸಂಘರ್ಷದ ಹಾದಿಗೆ ಇಳಿಯದೆ ಸಾಮರಸ್ಯದ ಹಾದಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಳೋಣ. ನಿಮ್ಮ ಕಾರ್ಯಕ್ರಮಕ್ಕೆ ಬೇಕಾಗಿದ್ದಾಗ ಮಠದಿಂದ ತೆಗೆದುಕೊಂಡು ಹೋಗ್ಲಿಕ್ಕೆ ಏನೂ ಅಭ್ಯಂತರ ಇದ್ದಿಲ್ಲ. ಆದರೆ ಸಮಸ್ಯೆ ಎಲ್ಲಿ ಉದ್ಭವ ಆಯಿತು ಅಂತ ಕೇಳಿದ್ರೆ, ದಿಢೀರ್ನೆ ಏನು ಮಠಕ್ಕೆ ಪ್ರಮಾಣ, ಏನೋ ಮಾಲೀಕತ್ವದ ಪ್ರಮಾಣ ರದ್ದು ಮಾಡ್ಕೊಂಡು ಬಂದು ನೀವು ನಮಗೆ ಆನೆ ಬೇಕಂತ ಕೇಳಿದ ಕೂಡಲೇ ಅದು ನಮಗೆ ಮನಸ್ಸಿಗೆ ನೋವಾಯಿತು ಅನ್ನುವಂತಹದ್ದು. ಹಾಗೆ ಬಂದು ಬುದ್ಧಿ ನಮ್ಮ ಕಾರ್ಯಕ್ರಮ ಇದೆ, ನಮಗೆ ಆನೆ ಒಂದು ವಾರ ಒಂದು ತಿಂಗಳು ಕೊಡ್ರಿ ಅಂತಂದ್ರೆ ನಾವು ಬೇಡ ಅನ್ನೋಕ್ಕಾಗಲ್ಲ. ಯಾಕಂದ್ರೆ ಆ ಮಠವೂ ಅಷ್ಟೇ, ಮಠ ಅಂತಂದ್ರೆ ಸಾರ್ವಜನಿಕರ ಹಿತಕ್ಕಾಗಿ, ಸಾರ್ವಜನಿಕರ ಸುಖಕ್ಕಾಗಿ ಮಠಗಳು ಇರ್ತಾವೆ ಹೊರತು ಕೇವಲ ಒಬ್ಬ ವ್ಯಕ್ತಿಗಾಗಿ ಮಠಗಳು ಇರೋದಿಲ್ಲ ಅನ್ನುವಂತಹದ್ದು. ಈ ಮಠದಲ್ಲಿ ನಡೆದ್ರ ಕಾರ್ಯಕ್ರಮ ಆನೆಗೆ ಎಲ್ಲ ರೀತಿಯ ಪ್ರೀತಿಗೆ ಪಾತ್ರವಾಗಿದೆ. ಅಲ್ಲಿ ಅವ್ರು ಹೇಳೋ ಹಾಗೆ ಲಕ್ಷಾಂತರ ಜನರು ಉಡುಪಿ ಮಠಕ್ಕೆ ಬರ್ತಾರೆ. ಆನೆ ನೋಡಿದ ಕೂಡಲೇ ಎಲ್ಲರಿಗೂ ಖುಷಿ ಆಗ್ತದೆ. ಪ್ರಾಣಿಗಳು ನೋಡಿದ್ರೆ ಯಾರಿಗೂ ಕೂಡ ದುಃಖ ಅನ್ಸೋದಿಲ್ಲ, ಎಲ್ಲರಿಗೂ ಖುಷಿ ಆಗ್ತದೆ. ನಮ್ಮ ಮಠದಲ್ಲಿ ಆನೆ ಇದೆ, ಒಂಟೆ ಇದೆ, ಸಾಂದರ್ಭಿಕವಾಗಿ ಕುದುರೆಯೂ ಬರ್ತದೆ. ಎಲ್ಲ ಪ್ರಾಣಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನುವಂಥ ಸಂಕಲ್ಪ ಕೂಡ ನಮ್ಮ ಮಠದ್ದಾಗಿದೆ. ಆದರೆ ಕಾಲಾನುಕ್ರಮದಲ್ಲಿ ಅದನ್ನು ಮಾಡ್ಬೇಕನ್ನುವಂತಹ ವಿಚಾರವನ್ನು ನಾವು ಇಟ್ಕೊಂಡೇ ಈಗ ಆ ಆನೆಯನ್ನ ಇಲ್ಲಿ ತಗೊಂಬಂದಿದೀವಿ. ಏನೆಲ್ಲ ಕಷ್ಟಗಳು ಆಗ್ತಾ ಇದ್ರು ಕೂಡ ಆ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ತಾ ಆನೆ ಪ್ರೀತಿಯಿಂದ ಇಲ್ಲಿ ನೆಲೆ ನಿಂತಿದೆ. ಎಲ್ಲರ ಹಾರೈಕೆಯೊಂದಿಗೆ, ಎಲ್ಲರ ಪ್ರೀತಿಯೊಂದಿಗೆ ಇಲ್ಲಿ ನಿಂತ್ಕೊಂಡಿದೆ. ಆ ಪ್ರೀತಿಗೆ ತಾವೆಲ್ಲ ರೀತಿಯ ಸಹಕಾರವನ್ನು ನೀಡ್ರಿ. ನಿಮ್ಮ ಆನೆ ನಿಮ್ಮ ಆನೆ ಅಂತ ಭಾವಿಸ್ಕೊಡ್ರಿ. ಇದು ಮಠದ ಭಕ್ತರ ಆನೆ. ಆ ಮಠದ ಭಕ್ತರು ಬೇರೆ ಅಲ್ಲ, ಹೊನ್ನಾಳಿ ಮಠದ ಭಕ್ತರು ಬೇರೆ ಅಲ್ಲ. ಇಬ್ಬರು ಭಕ್ತರು ಕೂಡ ಅಲ್ಲಿದ್ದವರು ಅವರೇ, ಇಲ್ಲಿದ್ದವರು ಇವರೇ. ಹಾಗಾಗಿ ಎಲ್ಲರ ಪ್ರೀತಿಗೆ ಪಾತ್ರ ಆಗಿರುವಂತಹ ಆನೆಗೆ ಯಾವುದೇ ರೀತಿ ಆಗಿರುವಂತಹ ತೊಂದರೆ ಆಗದಿರಲಿ. ಕಾನೂನಿಗೆ ನೀವ್ಯಾರು ಕೂಡ ಅವಕಾಶ ಮಾಡಿಕೊಡ್ಬೇಡ್ರಿ. ಯಾಕಂತ ಕೇಳಿದ್ರೆ ಕಾನೂನು ಅನ್ನುವಂತಹದ್ದು ಎಲ್ಲರೂ ಗೌರವಿಸಬೇಕು. ಆದ್ರೆ ಕಾನೂನು ಒಮ್ಮೊಮ್ಮೆ ಪರವಾಗಿ ಆಗಬಹುದು ಅಥವಾ ವಿರೋಧವಾಗಿ ಆಗಬಹುದು. ಆದ್ರೆ ಆ ರೀತಿ ಆದಾಗ ಭಕ್ತರಿಗೆ ನೋವನ್ನ ತರುವಂತಹ ಪ್ರಯತ್ನಗಳಾಗ್ತಿರ್ತವೆ. ಅದಕ್ಕೆ ಅವಕಾಶ ಮಾಡಿಕೊಡ್ಲಾಗದೆ ಈ ಸಮಸ್ಯೆಯನ್ನ ಗುರುಗಳ ಮುಂದೆ ಅರಿಕೆ ಮಾಡಿಕೊಡ್ರಿ, ಗುರುಗಳ ಮನವೊಲಿಸ್ರಿ, ಅವರಿಗೂ ಕೂಡ ಇಲ್ಲಿ ನಡೆದಿರುವಂತಹ ಘಟನೆಗಳನ್ನ ವಿವರಿಸ್ರಿ. ನಾವು ಒಂದೇ ದಿನಕ್ಕೆ ತಂದಂತಹ ಆನೆ ಅಲ್ಲ, ಹಲವು ದಿನಗಳ ಪ್ರಯತ್ನದ ಫಲವಾಗಿ ಎಲ್ಲರ ಸಹಾಯವನ್ನ ಸಹಕಾರವನ್ನು ಪಡೆದುಕೊಂಡು ಆನೆಯನ್ನ ಇಲ್ಲಿ ಶ್ರೀಮಠಕ್ಕೆ ತರಲಾಗಿದೆ. ಎಂದು ತಂದಾಗ ಬಹಳಷ್ಟು ಭಕ್ತರು ಆನೆ ಬಗ್ಗೆ ಬಹಳ ಬೇಸರದಿಂದ ಮಾತನಾಡಿದ್ರು. ಯಾಕೆ ತಗೊಂಡು ಬಂದ್ರಿ ಬುದ್ಧಿ ಈ ಆನೆ, ಇದಕ್ಕ BP ಇದೆ, ಶುಗರ್ ಇದೆ, ಗ್ಯಾಂಗ್ರಿಂಗ್ ಆಗಿದೆ, ಯಾಕೆ ತಗೊಂಡ್ಬಂದ್ರಿ ಅಂತ ಕೇಳಿದಾಗ ನಮಗೂ ಆವಾಗ ಭಯ ಅನಿಸ್ತು, ಹೌದಲ್ಲ ಇಂಥ ಪ್ರಾಣಿ ಯಾಕೆ ತಗೊಂಬಂದ್ಬಿಟ್ಟೆ ಅಂತೇಳಿ. ಯಾಕಂದ್ರೆ ಮೂಕ ಪ್ರಾಣಿಗಳಿಗೆ ಅವಾಗ ಏನಾಗ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಆ ಸಮಯದಲ್ಲಿ ನಮಗೆ ವಿನಯ್ ಕುಮಾರ್, ಡಾಕ್ಟರ್ ವಿನಯ್ ಕುಮಾರ್ ಆನೆಯನ್ನು ನೋಡ್ಕೊಳ್ತಿದ್ರು. ಅವರು ನಮಗೆ ಬಹಳ ಭರವಸೆಯನ್ನು ಕೊಟ್ಟಿದ್ರು. ಅದಕ್ಕೇನೇ ಬಂದ್ರು ಕೂಡ ನಾನು ಚಿಕಿತ್ಸೆ ಕೊಡ್ತೀನಿ, ನೀವೇನು ಭಯ ಪಡಬೇಡ್ರಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅವ್ರು ಬಂದ ಮೇಲೆ ಕಾಲ ಕಾಲಕ್ಕೆ ಬಂದಾಗ ಫೋನ್ ಮಾಡಿದ ಕೂಡಲೇ ಒಂದ್ ತಾಸಿನೊಳಗೆ ಇಲ್ಲೇ ಬಂದ್ಬಿಡ್ತಿದ್ರು. ಯಾಕಂದ್ರೆ ಅವ್ರು ಇಲ್ಲೇ ಶಿವಮೊಗ್ಗದಲ್ಲೇ ಇದ್ರು. ಫೋನ್ ಮಾಡಿದ ಕೂಡಲೇ ಬೇಗನೆ ಬರ್ತಿದ್ರು. ಅದಕ್ಕೆಲ್ಲಾ ರೀತಿ ಚಿಕಿತ್ಸೆ ಕೊಟ್ಟ ಬಳಿಕ ತಂದಾಗ 4 ಟನ್ ಇತ್ತು, ಈಗ 8 ಟನ್ ಆಗಿದೆ ಅನ್ನುವಂತಹದ್ದು ವಿಶೇಷವಾಗಿದೆ. ಅವರು ವೈದ್ಯಾಧಿಕಾರಿಗಳು ಹೇಳ್ತಾರೆ, ಇಷ್ಟು ತೂಕ ಮಾಡ್ಬೇಡಪ್ಪ, ಮಾವುತನಿಗೆ ಹೇಳ್ತಾರೆ ಇಷ್ಟು ತೂಕ ಮಾಡ್ಬೇಡ, ತೂಕ ಕಡಿಮೆ ಮಾಡು ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಜೋಪಾನವಾಗಿ ಕಾಪಾಡ್ತಾರೆ. ಈ ಪರಿಸರಕ್ಕೆ ಚೆನ್ನಾಗಿ ಹೊಂದ್ಕೊಂಡಿದೆ. ಮತ್ತೆ ಅಲ್ಲಿಗೆ ಹೋಗಿಬಿಟ್ರೆ ಅಲ್ಲಿಯ ಪರಿಸರ ಮೊದಲೇ ಉಷ್ಣಾಂಶ, ಹೇಳಿ ಕೇಳಿ ಸಮುದ್ರದ ದಂಡೆಗಿರುವಂತಹ ಪಟ್ಟಣ ಅದು. ಅಂತ ಪರಿಸರದಲ್ಲಿ ಆ ಪ್ರಾಣಿ ಹೊಂದಿಕೊಳ್ಳಿಕ್ಕೆ ಬಹಳ ಕಷ್ಟ ಅನಿಸ್ತದೆ. ಯಾಕಂದ್ರೆ 2 ಸಾರಿ ಅಲ್ಲಿಗೆ ಹೋದಾಗ ಕೂಡ ಅಲ್ಲಿ ಹೊಂದಿಕೊಳ್ಳಿಕ್ಕೆ ಕಷ್ಟ ಆಯ್ತು. 2 ಸಲ ಹೋಗಿ ಕೂಡ ಅಲ್ಲಿ ವಿಫಲವಾಗಿ ಮತ್ತೆ ಸಕ್ಕರೆ ಬೈಲಿ ಅಲ್ಲಿಗೆ ಚಿಕಿತ್ಸೆಗೆ ಬಂತು. ಆ ಚಿಕಿತ್ಸೆ ಎಲ್ಲಾ ರೀತಿಯ ಚಿಕಿತ್ಸೆ ಆದ ಬಳಿಕ ಅದನ್ನ ಅಲ್ಲಿ ಸಾಕ್ಲಿಕ್ಕೆ ಅವರಿಂದ ಸಾಧ್ಯ ಆಗ್ಲಿಲ್ಲ ಅನ್ನುವಂಥ ಅಭಿಪ್ರಾಯ ಬಂದ ಬಳಿಕ ಗುರುಗಳ ಮನವೊಲಿಸಿ ನಮ್ಮ ರೇಣುಕಾಚಾರ್ಯರು, ಶಾಂತನಗೌಡರು, ಉಮ್ಮಣ್ಣವರು, ನಮ್ಮ ಸುರೇಶ, ಕುಮಾರಸ್ವಾಮಿ, ಮಂಜಣ್ಣ ಎಲ್ಲರೂ ಕೂಡ್ಕೊಂಡು ಹೋಗಿ ಆನೆಯನ್ನ ತಗೊಂಡು ಬಂದಿರೋದು. ಆಗ ಪ್ರೀತಿಯಿಂದ ಗುರುಗಳು ಬಿಟ್ಟುಕೊಟ್ಟಿದ್ದಾರೆ. ಇಷ್ಟೆಲ್ಲ ಪ್ರೀತಿ ವಿಶ್ವಾಸದಿಂದ ಬಂದಿರತಕ್ಕಂಥ ಆನೆಗೆ ಇವತ್ತ್ಯಾಕ ಇಷ್ಟು ರೀತಿಯ ಒಂದು ಒತ್ತಡ ಅನ್ನುವಂತಹದ್ದು ಅದು ಯಕ್ಷ ಪ್ರಶ್ನೆ ಆಗ್ತದೆ. ಆ ಪ್ರಶ್ನೆಗೆ ಉತ್ತರ ಹುಡುಕೋದು ನಾನು ಇಷ್ಟಪಡೋದಿಲ್ಲ. ಆ ಪ್ರಶ್ನೆಯನ್ನ ಮತ್ತೆ ಮತ್ತೆ ಪುನಃ ನೀವು ಅದನ್ನ ಬಳಸಲಿಕ್ಕೆ ಪ್ರಯತ್ನ ಮಾಡಬೇಡಿ. ಬಂದಿರತಕ್ಕಂಥ ಅಧಿಕಾರಿಗಳು ಹೇಳೋದಿಷ್ಟೇ, ಈ ಮಠಗಳ ಸಂಬಂಧ ಅನನ್ಯವಾಗಿರಬೇಕು, ಅನ್ಯೋನ್ಯವಾಗಿರಬೇಕು, ನಿರಂತರವಾಗಿರಬೇಕು, ಗುರುಗಳ ಮಧ್ಯದಲ್ಲಿ ಬಾಂಧವ್ಯ ಬೆಸಿಗೆ ಆಗಿರಬೇಕು. ಆ ಪ್ರಯತ್ನಕ್ಕೆ ನೀವು ಸಹಕಾರ ನೀಡ್ರಿ ಅನ್ನುವಂಥ ಮಾತನ್ನು ತಿಳಿಸಿ, ಮತ್ತೊಂದು ಮಾತು ಏನಂತ ಕೇಳಿದ್ರೆ, ನೀವು ಒತ್ತಾಯಪೂರ್ವಕವಾಗಿ ಏನಾದರೂ ನೀವು ಆನೆಯನ್ನ ತೆಗೆದುಕೊಂಡು ಹೋಗ್ಬೇಕಂತ ಅಪೇಕ್ಷೆ ಪಟ್ಟರೆ, ಭಕ್ತರು, ನಾನು ಮೊದಲೇ ಹೇಳಿದ್ದೇನೆ, ನಾನು ತರಬಹುದು, ನಾನು ಒಪ್ಕೊಳ್ಬಹುದು, ನನ್ನ ಭಕ್ತರು ಒಪ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ಮಾತು ಹೇಳಿದೆ. ಭಕ್ತನ ಸೇರ್ಸೋದು ಬೇಡ ಅಂತ ನಾನು ಮೊದಲೇ ಹೇಳಿದ್ದೆ. ಯಾಕ್ರೆ ಇಷ್ಟು ಜನ ಭಕ್ತರು ಬಂದ್ರೆ ಇವತ್ತು ಇಷ್ಟು ಜನ ಸೇರ್ಯಾರ, ನಾವು ಕರ್ಲಾರ್ದನ ಇಷ್ಟು ಬಂದಾರ ಅಂತಂದ್ರೆ ಇನ್ನು ಈ ಸ್ವಲ್ಪ ಇವಾಗಲೇ ಪ್ರಚಾರ ಆಗ್ಬಿಡ್ತು. ಪ್ರಚಾರ ಆಯ್ತಂತಂದ್ರೆ ಮತ್ತೆ ಸಂಘರ್ಷದ ಹಾದಿ ಹಿಡಿಬಾರ್ದು. ಸಂಘರ್ಷದ ಹಾದಿ ಹಿಡಿಯೋ ಬದಲು ಸಾಮರಸ್ಯದಿಂದ ಹೊಂದಾಣಿಕೆ ಮೇಲೆ ಇದು ಒಂದು ಪ್ರಯತ್ನ, ಇದೊಂದು ಸಮಸ್ಯೆಯನ್ನ ಬಗೆಹರಿಸುವಂತ ಪ್ರಯತ್ನ ಉಡುಪಿ ಶ್ರೀಮಠದ ಅಧಿಕಾರಿ ವರ್ಗದವರು ಮಾಡಬೇಕು ಅನ್ನುವಂತಹ ಕಳಕಳಿಯ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನೀವು ಬಹಳಷ್ಟು ಅಭಿಮಾನದಿಂದ ಮಠದ ಮೇಲಿಟ್ಟಿರುವಂಥ ಅಭಿಮಾನ, ಆನೆಯ ಮೇಲಿಟ್ಟಿರುವಂಥ ಪ್ರೀತಿ, ಇಷ್ಟೆಲ್ಲ ನೀವು ಬಂದು ಅದನ್ನ ಏನಾದರೂ ಮಾಡಿ ಶತಾಯಗತಾಯ ಇಲ್ಲಿ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ರಲ್ಲ, ನಿಮಗೆಲ್ಲರಿಗೂ ಆ ಚೆನ್ನೇಶ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಮಾತನ್ನು ತಿಳಿಸ್ತಾ, ನಾಳೆಯಿಂದ ವಿಜಯದಶಮಿ 11 ದಿನಗಳ ಪರ್ಯಂತರವಾಗಿ ಶ್ರೀಮಠದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಮತ್ತೊಮ್ಮೆ ಸ್ವಾಗತ. ನಮ್ಮ ಮಾತಿಗೆ ವಿರಾಮ ಕೊಡ್ತಾ ಇದ್ದೀವಿ.